ಸೌಮ್ಯಾಗೆ ಇವಾಗ ಹೆಂಗಿದ್ರು ಮದುವೆ ಅಂತೂ ಇನ್ನು
ಚಿಕ್ಕಿ ಒಂದೇ.
ಬರೋದು ಒಂದೇ, ನಮ್ಮ ಊರಿಗೆ ಹೋಗ್ಬಿಟ್ಟು ಬರೋದು ಒಂದೇ. ಮಂಡ್ಯಗೆ ಹೋಗಿ ನಮ್ಮ ಸೌಮ್ಯವ್ರು ನೋಡಿ ಎಂಗೇಜ್ಮೆಂಟ್ ಇಲ್ಲೇ ಕೆಲಸ ಮಾಡೋದು. ಇಬ್ಬರು ಫೋನಲ್ಲಿ ಬ್ಯುಸಿ ಆಗಿದ್ದಾರೆ ಅವಾಗಿಂದ ಗೈಸ್. ಇವರು ನಮ್ಮ ಸೌಮ್ಯ ಡಯಟ್ ಡಯಟ್ ಅಂದ್ಬಿಟ್ಟು ನೋಡಿ ತಿಂತಿದ್ದಾಳೆ. ಡಯಟ್ ಒಂದಲ್ಲ, ಮತ್ತೆ ಯಾಕೆ ತಿಂತಿದ್ಯಾ ಐಸ್ ಕ್ರೀಮು? ನೋಡಿ ನಮ್ಮೂರಲ್ಲಿ ಹಬ್ಬಕ್ಕೆ ಮಾಡಿರೋಂಥ ನಮ್ಮನೇಲಿ ಬಂದರು ಚಿಕ್ಕಿನೇ ಬೇಕು. ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು, ಸೊ ಹೋಗ್ತಾರೆ. ಇವಾಗ ಸ್ವಲ್ಪ ಡ್ರೆಸ್ಸಸ್ ಹಾಗೆ ಸ್ಯಾರಿ ನೋಡಕ್ ಬಂದಿ, ಚೆನ್ನಾಗಿದೆ. ಅವ್ರು ನೋಡಿ ಎಷ್ಟು ನೋಡ್ತಾ ಇದ್ದಾಳೆ, ಒಂದು ಸ್ಯಾರಿ ಎರಡು ಸ್ಯಾರಿ.
ಬಂದ್ಬಿಟ್ಟು ಸರಿಯಾಗಿ ಟ್ಯಾಕ್ಸ್ ಹಾಕ್ತಾಳೆ ಅವಳು.
ನೀನು ಗೈಸ್, ನಾವು ಆಲೂಗಡ್ಡೆ ಬೋಂಡ ತಿಂತಾ ಇದ್ದೀವಿ. ನಾನು ಅವಾಗಿಂದ ಈ ಪುರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ಲು. ನೋಡಿ ಇವತ್ತು ಪ್ರೀ ವೆಡ್ಡಿಂಗ್ ಅಂತ. Hi guys, welcome back to my channel.
ಒಂಚೂರು.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಮ್ಮ ಅಮ್ಮವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸಡನ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಸೌಮ್ಯಾಗಿ ಇವಾಗ ಹೆಂಗಿದ್ರು ಮದುವೆ ಅಂತೂ ಇನ್ನು ಓನ್ಲಿ 2 preperation ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಸ್ಯಾರಿ ಎಲ್ಲ ನೋಡೋಣ ಅಂತ ಸೊ ಹೊರಡ್ತಾ ಇದ್ದೀವಿ. ಬೇಬಿ ಕಮ್ಮಿಯಾ? Hi
I
baby dress, this is my dress. Let's go.
ಓಕ.
ಎಲ್ಲೋಗೋಣ ಎಲ್ಲೋಗೋಣ ಇವಾಗ?
ಚಿಕ್ಕಿ ಒಂದೇ.
ಓಕೆ, ನಾನು ಬೇಬಿ ಶಿಕ್ಕಿ ಮನೆಗೆ ಹೋಗ್ತಾ ಇದ್ದೀವಿ. ಏನು ಹೋಗೋಣ ಬೇಬಿ? ಬಸ್ಸಲ್ಲಿ ಹೋಗೋಣ, ಕಾರಲ್ಲ, ಆಟೋ?
ಅದು ಓನ.
ಬೇಗ ಬೇಗ ನಡಿ. ನಮ್ಮ ಪಾಪಕ್ಕೆ ಬೇರೆ ಕೆಮ್ಮು ಬಂದ್ಬಿಟ್ಟಿದೆ ನೋಡಿ, ಅವಾಗಿಂದ ಕೆಮ್ಮು.
ಅದು ಚಿಕ್ಕ.
ಹತ್ತು ಹತ್ತು. ನಮ್ಮ ಪಾಪು ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ. ಹತ್ತು ಹತ್ತು. ಬರೋದು ಒಂದೇ, ನಮ್ಮ ಊರಿಗೆ ಹೋಗ್ಬಿಟ್ಟು ಬರೋದು ಒಂದೇ. ಮಂಡ್ಯಗೆ ಹೋಗ್ಬಿಟ್ಟು ಬರ್ಬೋದು. ನೋಡಿ 4:30ಗೆ ಹತ್ತಿರೋದಕ್ಕೆ 5:45 ಬಂದಿದ್ದೀವಿ. ಓಹೋಹೋ, ನಮ್ಮ ಸೌಮ್ಯವ್ರು ನೋಡಿ ಎಂಗೇಜ್ಮೆಂಟ್ ಇಲ್ಲೇ ಕೆಲಸ ಮಾಡೋ ಹತ್ರನೇ ಇಟ್ಕೊಬಿಟ್ಟವಳೆ ಫೋಟೋ. ಸೊ ನೋಡಿ ಗಾಯ್ಸ್, ನಮ್ಮ ಮನೆಯಿಂದ 4:30ಗೆ ಹೊರಟಿದ್ದಕ್ಕೆ 5:30, 5:45 ಬಂದು ರೀಚ್ ಆಗಿದ್ದೀವಿ ಇವತ್ತು. ಯಪ್ಪ, ಒಂದು ಊರಿಗೆ ಹೋಗ್ಬಿಟ್ಟು ಬಂದ್ಬಿಡ್ಬೋದು, ಮೈಸೂರಿಲ್ಲ ಮಂಡ್ಯಗೆ. ಇಬ್ಬರು ಫೋನಲ್ಲಿ ಬ್ಯುಸಿ ಆಗಿದ್ದಾರೆ ಅವಾಗಿಂದ ಗಾಯ್ಸ್. ಇವರು ನಾವು ವೀಡಿಯೋದಲ್ಲಿ ಮಾತಾಡ್ತಾನೆ ಇಲ್ಲ. ಅಮ್ಮವರೇ ಹೆಂಗಿದ್ದೀರಾ ಆಫ್ಟರ್ ಲಾಂಗ್ ಟೈಮ್?
ನೋಡಿ ಎಷ್ಟು ದಪ್ಪ ಅಮ್ಮು ಏನ್ ತಿಂತಾ ಇದೀಯ ನಿನ್ನ ವೆಯ್ಟ್ ಗೇನ್ ಸೀಕ್ರೆಟ್ ಏನು? ನಾನೇನು ಹೇಳಕೊಟ್ಟಿರ್ಲಿಲ್ವಲ್ಲ. ಬೇಬಿ, ಯಾರಿದು? ನಮ್ಮ ಮನೇಲಿ ಬಂದ ತಕ್ಷಣ ನಾವು ಡ್ಯಾನ್ಸ್ ಇಂದ welcome ಮಾಡ್ತೀವಿ ಗೈಸ್ ಎಲ್ಲಾರ್ನು.
ಇವಾಗ ನಾವು ಪೋಲಾರ್ ಬೇರಿಂದ ಡೆತ್ ಬೈ ಚಾಕ್ಲೇಟ್ ತಂದಿದ್ದೀವಿ, ತಿಂತ ಸಿರಪ್ ಹಾಕಿ. ಬರೀ ವಾವು ಅಂತ ಬಿಟ್ರೆ ಇವ್ರಿಗೆ ಏನೇನು ಮಾತಾಡಕ್ ಬರಲ್ಲ.
ತಗೊಳ್ಳಿ ಕಂದ. ಓ, ಸ್ಪೂನ್ ಅಲ್ಲೇ ಇದೆಯಾ?
ಸೋನಲ್ಲಿ
ಪುದೀನ ಆರ್ಡರ್ ಮಾಡಲಿಲ್ಲ.
ಅಲ್ಲ,
ತಿಂದು.
ಮತ್ತೆ ನೀವಿಬ್ರು ತಿನ್ನಿ.
ನಾನು ಅಮ್ಮು ತಿಂತೀವಿ ಬಿಡಿ. ನೀವಿಬ್ರು.
ಸೌಮ್ಯ ಡಯಟ್ ಡಯಟ್ ಅಂದ್ಬಿಟ್ಟು ನೋಡಿ ತಿಂತಿದ್ದಾಳೆ.
ಇವಾಗ ನೆನ್ನೆ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ.
ನೀನು ಡಯಟ್ ಅಂದಲ್ಲ, ಮತ್ತೆ ಯಾಕೆ ತಿಂತಾ ಇದೀಯಾ ಐಸ್ ಕ್ರೀಮು?
ನಿನ್ನೆ ಬಿಟ್ಬಿಟ್ಟಿದೆ. ನಾನೇ ಡಯಟ್ ಮಾಡಲಿ?
ಮತ್ತೆ ಇವಾಗ ತಾನೇ ಅಂತ ದಪ್ಪ ಆಗ್ಬಿಟ್ಟಿದ್ದೀನಿ, ಸಣ್ಣಾಗಬೇಕು ಅಂತ.
ಐಸ್ ಕ್ರೀಮ್ ತಿಂದ್ಮೇಲೆ ಡಯಟ್, ಐಸ್ ಕ್ರೀಮ್ ತಿಂದ್ಮೇಲೆ ಡಯಟ್.
ಅಂತ ಡಯಟ್ ಎಲ್ಲ ಮಾಡ್ತೀನಿ ಅಂತೆಲ್ಲ ಹೇಳಿದ.
ನಮ್ಮ vlog ನೋಡ್ತಾ ಇದ್ದಾಳೆ
ಹೆಂಗೋ ಅನಿಸ್ತಾ ಇಲ್ಲ.
ನಾಯಿ. ವಿಡಿಯೋ ನೋಡಿ ಹೇಳೆ.
ತುಂಬ ಚೆನ್ನಾಗಿ ಮಾಡ್ತಿದ್ದಾಳೆ ಕಾವ್ಯ ವಿಡಿಯೋನ. ಆಮೇಲೆ ಕಾವ್ಯ ಸಕ್ಕದಾಗಿ ಅಡುಗೆ ಮಾಡ್ತಾಳೆ. ನಾವು ಚಿಕ್ಕವರಿಂದ ಸಕ್ಕದಾಗಿ ಅಡುಗೆ ಮಾಡ್ತಾಳೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಏನೇನೋ ಮಾಡ್ತಿದ್ಲು, ಬಟ್ ಏನು ಹೆಸರೇ ಗೊತ್ತಿರ್ತಿರ್ಲಿಲ್ಲ. ಸಕ್ಕದಾಗಿ ಮಾಡ್ತಿದ್ಲು, ಅಂದ್ರೆ ಸಕ್ಕದಾಗಿರ್ತಿತ್ತು ಟೇಸ್ಟ್.
ಜಾಸ್ತಿ ಡವ್ ಎಲ್ಲ ಮಾಡಬೇಡ. ನಾನು ಕೇಳಿದ ವಿಡಿಯೋ ಹೆಂಗೈತೆ ಅಂತ. ಸೌಮ್ಯ ಡ್ಯಾನ್ಸ್ ಮಾಡಿರೋದು ನೋಡೋಳು ಏನೋ ಗೊತ್ತಿಲ್ಲ, ನೋಡಿದ್ರೆ ಅಷ್ಟೇ ಹಬ್ಬ ಮಾಡ್ಬಿಡ್ತಾರೆ. ನಾವೇ ಕುತ್ಕೊಂಡು ನಮ್ಮ vlog ನೋಡ್ತಾ ಇದ್ದೀವಿ ಫ್ರೆಂಡ್ಸ್.
It's so funny.
S, ನೋಡಿ ಪಾಪ, ಈ ಕಡೆ ತಿರುಗೋ.
ಎಷ್ಟು ವಾಟರ್ ಕುಡಿತಾರ ಸಂಜೆಯಿಂದ?
ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಮಾಡಿಟ್ಟಿದ್ದಾಳೆ ಅಂತ. ಮಕ್ಕಳಂತೂ ಹಿಂಗೆ ಅನ್ಸುತ್ತೆ ಎಲ್ಲರ ಮನೇಲೂ. ನಾವು ನಮ್ಮ vlog ನೋಡ್ಕೊ ಕೂತೀವಿ. ನಮ್ಮಮ್ಮ ನೋಡಿ ಗಾಯ್ಸ್, ಇವತ್ತು ಬಂದೈತೆ ಊರಿಂದ, ತಂಬಿಟ್ಟು ತಗೊಂಡು ಬಂದೈತೆ.
ಯಾತಕ್ಕೆ?
ತೋರ್ಸೋ ತಂಬಿಟ್ಟು.
ಸ್ವಲ್ಪನೇ ತಂದ್ರೆ ತಿನ್ನೋರಾಗ ಅಂತ.
ಕುಡಿಲಿ. ಈ ತಂಬಿಟ್ಕೋಸ್ಕರ ನಾನು ಕಾಯ್ತಾ ಇದ್ದೆ. ಅರ್ಧ ಕೊಡು, ಅರ್ಧ.
ಬರವಲಿ ಚಿನ್ನ ಮಗಳು.
ವಾವ್, ಇಲ್ಲಿ ನೋಡಿ, ನಮ್ಮ ಊರಲ್ಲಿ ಹಬ್ಬಕ್ಕೆ ಮಾಡಿರೋಂತಹ ತಂಬಿಟ್ಟು.
ಕೂಚಿ ಕೆಳಗೆ ಕೂಚಿ. ನೀವು ಮಾಡಲ್ಲ ಕಣವು ಕರೆಕ್ಟಾಗಿ.
ಹೌದು.
ಮುತ್ತ ಅವ್ವ ನನ್ನ ಪ್ರೀತಿ ಮಗಳು ಬರಪ್ಪ.
ಮನೇಲಿ ಬಂದ್ರು ಚಿಕ್ಕನೇ ಬೇಕು, ಇವ್ರ ಮನೇಲಿ ಬಂದ್ರು ಚಿಕ್ಕನೇ ಬೇಕು, ಎಲ್ಲಿಗೋದ್ರು ಚಿಕ್ಕನೇ ಬೇಕು ಇವರಿಗೆ. Baby, what are you doing? ನನ್ನ ಹತ್ರ ಅಂತೂ ಈ ಥರ ಎಲ್ಲ ಹಾಕ್ಸ್ಕೊಳ್ಳೋದಿಲ್ಲ. ಸೌಮ್ಯ ಹತ್ರ ನೋಡಿ, ಡಿಸೈನ್
ಇಲ್ಲಿ come here. Wow, come here baby, come here. Wow, Liana looking so cute. ಯಾರಪ್ಪ ಹಾಕೊಟ್ಟಿದ್ದು ಜುಟ್ಟು? ಯಾರು? ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು, ಸೊ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಸೊ ಮದುವೆ ಸ್ಯಾರಿ ಇನ್ನೂ ಶಾಪಿಂಗ್ ಮಾಡಿರಲಿಲ್ಲ. ಫಸ್ಟು ಸ್ವಲ್ಪ ಮನೆ ಹತ್ರನೇ ಇವಾಗ ಎಕ್ಸ್ಟ್ರಾ ಸ್ಯಾರಿ ಎಲ್ಲ ಬೇಕಾಗುತ್ತಲ್ಲ ದೇವಸ್ಥಾನಕ್ಕೆ ಎಲ್ಲ, ಮದುವೆ ಆದಮೇಲಂತೂ ಸ್ಯಾರಿಗಳು ಬೇಕೇ ಬೇಕು, ನಮ್ಮ ಮನೆಗೆ ಅವ್ರ ಮನೆಗೆಲ್ಲ ಓಡಾಡಬೇಕು ಅಂತ. ಸೊ ಫಸ್ಟು ಅದನ್ನು ಇಲ್ಲಿ ನೋಡೋಣ, ಆಮೇಲೆ ಚಿಕ್ಕಪೇಟೆ ಇಲ್ಲ ಕಂಚಿ ಎಲ್ಲಿ ಹೋಗೋದು ಅಂತ ಡಿಸೈಡ್ ಮಾಡೋಣ ಅಂದ್ಕೊಂಡು ನಾನು ಕೂಡ ಮನೆಗೆ ಬಂದಿದ್ನಲ್ಲ, ಸೊ ಸ್ವಲ್ಪ ಸ್ವಲ್ಪನೇ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊತಾ ಇದ್ವಿ ಮದುವೆಗೆ. ಸುಮ್ಮನೆ ಅರ್ಜೆಂಟೆಲ್ಲ ಏನು ಮಾಡಿ.
ಸೌಮ್ಯ ಅವರು ಇವಾಗ ಸ್ವಲ್ಪ ಡ್ರೆಸ್ಸಸ್ ಹಾಗೆ ಸ್ಯಾರಿ ನೋಡಕ್ ಬಂದಿದ್ದಾರೆ ಗಾಯ್ಸ್. ಆದರೆ ಒಳಗಡೆ ಹೋಗ್ತಾರೋ ಏನೋ ಗೊತ್ತಿಲ್ಲ. ಆ ಅಂಗಡಿಲೂ ಚೆನ್ನಾಗಿರೋದು ಸಿಗುತ್ತೆ. ಯಾವ್ದಾರ ಇಷ್ಟ ಆಯ್ತಾ? ಸೊ ಇವಾಗ ಈ ಯಾವುದು ಬಟ್ಟೆ ಅಂಗಡಿಗೆ ಹೋಗ್ತಾ ಇದೀವಿ ಇವಾಗ. ನೋಡೋಣ ಚೆನ್ನಾಗಿರುತ್ತಾ ಏನು. ನೋಡು ಯಾವ್ದಾರ ಇಷ್ಟ ಆಯ್ತಾ?
ಸೊ ಹಂಗೆ ಪ್ರೀ ವೆಡ್ಡಿಂಗ್ ಕೂಡ ಇತ್ತಲ್ಲ, ಅದಕ್ಕೂ ಸ್ವಲ್ಪ ಡ್ರೆಸ್ಸಸ್ ಎಲ್ಲ ನೋಡಬೇಕಿತ್ತು. ಅವಳಿಗೆ ಬೇರೆ ಕೆಲಸ ಇರೋದ್ರಿಂದ ಎಲ್ಲ ಒಂದೇ ಸಲ ಆಗಲ್ಲ, ಅಲ್ಲಿ ಅಷ್ಟೊಂದು ಡ್ರೆಸ್ಸಸ್ ಎಲ್ಲ ಚೆನ್ನಾಗಿರಲ್ಲ ಅಂತೇಳಿ ಸ್ಯಾರಿನೇ ಫಸ್ಟ್ ನೋಡೋಣ ಅಂತ ಸ್ಯಾರಿಗಳು ನೋಡ್ತಾಯಿದ್ವಿ. ಸಿಂಪಲ್ ಸ್ಯಾರಿ, ಹಾಗೆ ಪ್ರೀ ವೆಡ್ಡಿಂಗ್ಗೆ ಅವಳು ಒಂದು ಸ್ಯಾರಿ ಕೂಡ ಬೇಕು ಅಂತ ಹೇಳ್ತಾಯಿದ್ಲು. ತುಂಬ ದಿನದಿಂದ ಹುಡುಕ್ತಾ ಇದ್ಲು, ಆ ಸ್ಯಾರಿ ಕೂಡ ಸಿಕ್ತು. ಆ್ಯಂಡ್ ನನಗೆ ಸ್ವಲ್ಪ ಭಯ ಈ ಥರ ಶಾಪ್ಗೆಲ್ಲ ಹೋದಾಗ ವೀಡಿಯೋ ಮಾಡೋಕ್ಕೆ ಒಂಥರ ಮುಜುಗರ ಅನಿಸ್ತಿರುತ್ತೆ. ಆಮೇಲೆ ಅವ್ರ ಹತ್ರನೇ ಕೇಳಿ ಫೈನಲಾಗಿ ವೀಡಿಯೋ ಮಾಡಿದೆ.
ಚೆನ್ನಾಗಿದೆ. ಓಪನ್ ಮಾಡೋಕ್ಕಾಗಲ್ವಾ? ನಮ್ಮ ಸೌಮ್ಯ ಅವ್ರು ನೋಡಿ ಈ ಸ್ಯಾರಿ ಸೆಲೆಕ್ಟ್ ಮಾಡಿದ್ದಾರೆ. ಬಟ್ ಸಕ್ಕತ್ತಾಗಿತ್ತು. ಆದರೆ ಸಿಂಪಲ್ ಸ್ಯಾರಿ ಈ ಥರ ಕಲರ್ ಚೆನ್ನಾಗಿರುತ್ತೆ. ಈಗ ಟ್ರೆಂಡಿಂಗು ಏನಪ್ಪ, ಆರೆಂಜ್ ಕಲರ್. ಅವ್ರು ನೋಡಿ ಎಷ್ಟು ನೋಡ್ತಾ ಇದ್ದಾಳೆ, ಒಂದು ಸ್ಯಾರಿ ಎರಡು ಸ್ಯಾರಿ ತಗೊಳಕ್ಕೆ. ಯಪ್ಪ, ಇಷ್ಟೊಂದು ತಗತ್ಯಾ? ಇರೋ ಬರೋದಿಲ್ಲ, ತಗ್ ತಗ್ ತುಂಬ್ತವ್ರೆ. ಯಾವ್ದಾರ ಇಷ್ಟ ಆದ್ರೆ ಸೈಡ್ ಗಿಡೆ ಎಲ್ಲ ಬಿದೋಯ್ತವೀಗ. ಯಪ್ಪ, ನೋಡಿ ನಮ್ಮ ಸ್ವಾಮಿಯವ್ರು ಇಷ್ಟೊಂದು ಶಾಪಿಂಗ್ ಮಾಡಿದ್ದಾರೆ.
ಯಾರದು ಬೇಬಿ? ನಮ್ಮ ಪಾಪು ನೋಡಿ, ಸುಮ್ಮನೆ ಶಾಪಿಂಗ್ ಮಾಡಕ್ ಬಿಡ್ತಲ್ಲ, ಏನು ಮಾಡ್ತಾವಳೆ ಇಲ್ಲೆಲ್ಲ ಬಂದು. ಆಟ ಆಡಿಸ್ಬೇಕಂತೆ ಅವಳ. ಸೌಮ್ಯ ಅವರಲ್ಲಿ ಶಾಪಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಬೇಬಿ ಇಲ್ಲಿ ಆಟ ಆಡ್ತಾ ಇದೆ. ಈಗ ನಾವು ವಿಡಿಯೋ ಮಾಡ್ತಾ ಇದ್ದೀವಿ ನೋಡಿ. ಈಗ ಇಷ್ಟು ಸೆಲೆಕ್ಟ್ ಮಾಡಿದ್ದಾರೆ, ತೋರ್ಸು ಹಂಗೆ. 1 2 ಯಾವುದದು? ಪರ್ಪಲ್. ಹೋಗೋಣ, 2 ಮಿನಿಟ್ಸ್. ಸಿಕ್ಕಿ ಸ್ಯಾರಿ ತಗೋಬಿಡ್ಲಿ ಇರು. ಏನೋ ಅವ್ರಿಗೆ ಯಾವ್ದು ಇಷ್ಟ ಆಯ್ತು? ಡಿಸ್ಕಷನ್ ಮಾಡ್ತಾ ಇದ್ದಾರೆ ಅವ್ರ ಫಿಯಾನ್ಸ್.
THF ಅಂತ ಹಾಕಿ ಇದು ಬ್ರ್ಯಾಂಡ್. ಇದು ಸೂರತಲ್ಲಿ ಮ್ಯಾನುಫ್ಯಾಕ್ಚರ್ ಇದೆ ಇದು.
ಇವ್ರು ನೋಡಿ, ಏನಪ್ಪ explain ಮಾಡ್ತಾ ಇದ್ದಾರೆ.
THF
ಏನಿದು ಸ್ಪೆಷಾಲಿಟಿ?
ಫುಲ್ ಫೆಸಿಲಿಟಿ ಬ್ರ್ಯಾಂಡೆಡ್ ಇದೆ. THF brand ಇದೆ.
ಹಾಂ,
ಸೂರತ್ ಮ್ಯಾನುಫ್ಯಾಕ್ಚರ್ ಡಿಫ್ರೆಂಟ್.
ಇವ್ರದ್ದು ಏನೋ ಏನೋ ನಿಮ್ಮ ಹೆಸ್ರೇನು ಹೇಳಿ? ಸಬ್ಸ್ಕ್ರೈಬ್ Suresh ಅಂತ.
Suresh, Suresh.
ಯಾವ್ದಪ್ಪ ಈ ಶಾಪ್ ಹೆಸ್ರೇನು?
Mahalakshmi garment and textile.
ಒಳ್ಳೆ ಆಫರ್ ಕೊಡ್ತಾರಂತೆ,
All variety ಸಿಗುತ್ತೆ ನಿಮಗೆ.
ಎಲ್ಲ ವೆರೈಟೀಸು ಸಿಗುತ್ತೆ. ಚೆನ್ನಾಗಿದೆ ಕಲೆಕ್ಷನ್ಸು. ನಮ್ಮ ಸೌಮ್ಯ ಅವರು ಇವಾಗ ಒಂದು 3 ಸ್ಯಾರಿ ಫೈನಲ್ ಮಾಡಿದ್ದಾರೆ. ಚೆನ್ನಾಗೈತೆ. ಡಿಸ್ಕಷನ್ ಆದಮೇಲೆ ಯಾವ್ದು ತಗೊಂಡ್ರು ಅಂತ ಮನೆಗೆ ಹೋಗಿ ತೋರಿಸ್ತೀನಿ. ಚೆನ್ನಾಗಿದೆ ವೆರೈಟೀಸ್.
ಹೋಲ್ಸೇಲ್ ಪ್ರೈಸ್ ಫಿಕ್ಸ್ಡ್ ರೇಟ್ ಇರುತ್ತೆ.
ಫಿಕ್ಸೆಡ್ ರೇಟಾ? ನೋಡಿ ಇದು ಎಷ್ಟಿದು ಪ್ರೈಸು? ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್.
1600, after discount 1280.
ಸೌಮ್ಯ ಅವರು ಡ್ರೆಸ್ ಸ್ಯಾರಿ
ಸುಮ್ಮನೆ ಅಂತ ಕರ್ಕ ಬಂದ್ಬಿಟ್ಟು ಸರಿಯಾಗಿ ಟ್ಯಾಕ್ಸ್ ಹಾಕ್ತಾಳೆ ಇವಳು.
ನೀನ್ ತಗೊಂಡಿರೋದೇನು ನನ್ ಕೊಡ್ಸಿದ್ಯಾ? ತೋರ್ಸು. ಯಾವ್ದಾದ್ರು ಯಾವ್ದೋ ಪೇಪರ್ ಚೀಲ ಕೊಟ್ಬಿಟ್ಟವ್ರ ಬ್ಯಾಗು. ಈ ಡ್ರೆಸ್ ಚೆನ್ನಾಗೈತೆ ಅಲ್ಲೋಳು.
ನಾನು ಅದ್ ಹಾಕೊಂಡ್ ನೋಡ್ತೀನಿ, ಚೆನ್ನಾಗಿಲ್ಲ ಅಂದ್ರೆ ನೀನೇ ಇಟ್ಕೊ.
ಡ್ರೆಸ್ಸು ನೋಡಿ, ಶೂನ ಅಲ್ಲೇ ಬಿಟ್ಬಿಟ್ಟು ಬಂದವಳೆ ನಮ್ಮ ಸೌಮ್ಯ. ಮತ್ತೆ ಹೋಗ್ಬಿಟ್ಟು ಶೂ ತಗೊಬತ್ತವಳೆ. ನಾವು ಎಲ್ಲೋದ್ರೂ ಫೋನು, ಸ್ಲಿಪ್ಪರು, ಬ್ಯಾಗು ಅದೆಲ್ಲ ಬಿಟ್ಬಿಟ್ಟು ಬರೋದೇ ಆಗೋಗೈತೆ.
ಹೆಂಗೆ ಗೊತ್ತಾ ಚೋಟು, ನಾವು ಏನಾರ ಒಂದು ತಗೊಂಡ್ರೆ ಒಂದ್ ಅಲ್ಲೇ ಬಿಟ್ಟು ಬಂದ್ಬಿಡೋದು.
ಈ ಸಲ ಸ್ಲಿಪ್ಪರು, ಒಂದೊಂದ್ಸಲ ಫೋನು. ಹಿಂಗ್ ಮಾಡ್ತಾಳೆ ಅಂತ ಹುಡುಗಿ. ಪಾಪು ನಿಂಗೆ ಗೊತ್ತಾಗಲ್ಲ ಪಾಪು.
ನಿಂಗ್ ನೆನ್ಸ್ಕೋಬೇಕು ತಾನೇ ಪಾಪು, ನನ್ ಶೂ ಇಲ್ಲ ಅಂತ.
ಹಾ ಶಿಕಿ ಮಮ್ಮ, ನಾನು ಶೂ ಮರ್ತೋಗಿದ್ದೀನಿ ಅನ್ಬೇಕು.
ಹಾ, ಶೂ ಎಲ್ಲಿ ಅಂತ ಕೇಳ್ಬೇಕಲ್ವಾ?
ಅವರು ಕ್ಯಾಪ್ಸಿಕಮ್ ಬೋಂಡ ಕೊಡಿಸ್ತಾ ಇದ್ದಾರೆ. ಮಸಾಲೆ ಪುರಿ, ಬೇಲ್ಪುರಿ ಬೇಡವಾ? ಕ್ಯಾಪ್ಸಿಕಮ್ ಬಜ್ಜಿ ತಿಂತಾ ಇದೀವಿ, ನಮ್ಗೊಂದು ಸ್ವಲ್ಪ ಕೊಡಿ. ಹೆಂಗಿದೆ ಟೇಸ್ಟ್?
ಕಲ್ಲೆ ಬೇಕು, ಕಲ್ಲೆ ಕಲ್ಲೆ.
ಯಾವ ಕಡಲೆ ಪಾಪು? ಇವಳು ಮನೇಲಿ ಕೂಡ ಹಾಕ್ಬಿಟ್ಟು ಬಂದ್ರೇನೆ ಸರಿ, ಹೊರ್ಗಡೆ ಬಂದ್ರೆ ಎಷ್ಟು ಟಾರ್ಚರ್ ಕೊಡ್ತಾಳೆ ಗೊತ್ತಾ, ಅದ್ ಬೇಕು ಇದ್ ಬೇಕು ಅಂತ. ನಮ್ಮ ಥರ ಕುತ್ಕೋಬೇಕಂತೆ ಅಲ್ಲೇ ಚೇರ್ ಮೇಲೆ.
ಪುರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ಲು. ನೀವು ಲೈಕ್ it this one? ಇವಾಗ ಮಸಾಲೆ ಪುರಿ ಮತ್ತು ಬೇಲ್ಪುರಿ ತಿನ್ನಕ್ಕೆ ಬಂದಿದ್ದೀವಿ ಗಾಯ್ಸ್. ಕೂತ್ಕೊಳ್ಳೋಕೆ ಎಲ್ಲೂ ಜಾಗ ಇಲ್ಲ, ಕೂತ್ಕೊಬಿಟ್ಟು. ಸೊ ನೋಡಿ ಗಾಯ್ಸ್, ಮಸಾಲೆ ಪುರಿ. ಪಾಪು ಸುಟ್ಟ ಇದೆ, ವೆಯ್ಟ್ ಮಾಡು. ನಮ್ಮ ಪಾಪು ನೋಡಿ ಹೆಂಗ್ ಕುತ್ಕೊಂಡು ತಿಂತೈತೆ, ಎಲ್ಲ ಚೆಲ್ಕೊಂಡು.
ಫೋಟೋ ಸಾಕಾಗೋಗಿರುತ್ತೆ ಅವಳಿಗೆ.
ಒಂದ್ ವೀಕ್ ತಿಂತಾರೆ ಅಷ್ಟೇ.
ಅದೇ ಆಮೇಲೆ ಆಮೇಲೆ ಬೋರ್ ಆಗೋಗುತ್ತೆ ಅನ್ಸುತ್ತೆ.
ನಾವೇ ಇದು ಮಾಡಕ್ಕಾಗಲ್ಲ.
ನೋಡಿ, ಇವತ್ತು ಪ್ರೀ ವೆಡ್ಡಿಂಗ್ಗೆ ಅಂತ ಒಂಚೂರು ಶಾಪಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಈ ಮೂರು ತಗೊಬಂದಿದ್ದಾಳೆ, ಬಟ್ ಅವಳು ಯಾವ್ದು ತಗೋತಾಳೋ, ಯಾವುದನ್ನ ಪ್ರೀ ವೆಡ್ಡಿಂಗ್ ಹಾಕೋತಾಳೆ ಅಂತ ಗೊತ್ತಿಲ್ಲ. ಪ್ರೈಸ್ ಎಷ್ಟಾಯ್ತು ಇಷ್ಟಕ್ಕೆ? 4000 ಆಗಿದೆ ನೋಡಿ, ಬರೀ 3 ಸ್ಯಾರಿಗೆ.
4000.
ಏನು ಮಾಡೋದು? ಗೋಲ್ಡು, ಸ್ಯಾರಿ, ತರಕಾರಿ ಎಲ್ಲ ರೇಟು ಈ ಗಗನಕ್ಕೆ ಏರ್ತಾ ಇದೆ.
ಇಲ್ಲ, ಅಲ್ಲೇ ಒಂಥರ ಡಿಫ್ರೆಂಟ್ ಆಗಿತ್ತಲ್ವಾ ಕಲರ್?
ಚೆನ್ನಾಗಿದೆಯಲ್ಲ ಪರ್ಪಲ್ಲು, ಸಖತ್ತಾಗಿದೆ
ಇದು ಸುಮ್ಮನೆ ಇದೇನು ಪ್ರೀ ವೆಡ್ಡಿಂಗ್ ಅಂತ ಅಲ್ಲ, ಇದೊಂಥರ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು ಅಂತ ತಗೊಂಡ್ವಿ.
ನೋಡಿ ಗಾಯ್ಸ್, ಚೆನ್ನಾಗಿತ್ತು ಅಂತ ತಗೊಂಡಿದ್ದಾಳೆ.
ಸುಮ್ಮನೆ ಯಾವಾಗಾದ್ರೂ ಟೆಂಪಲ್ ಎಲ್ಲ ಹೋದಾಗ ಆ ಥರ ಇರ್ಲಿ ಅಂತ. ಆಮೇಲೆ ಇದೊಂದು ಈ ತರ ನನ್ನ ಹತ್ರ ಸಿಂಪಲ್ ಸ್ಯಾರೀಸ್ ಒಂದು ಇಲ್ಲ, ಎಲ್ಲ ಈ ತರ ಡಿಸೈನರ್ ಸ್ಯಾರೀಸೇ ಜಾಸ್ತಿ ಇರೋದು.
ಅದಕ್ಕೆ ಮದುವೆ ಹುಡುಗಿಗೆ ಅಂದರೆ ಬೇಕಲ್ವಾ ಸ್ಯಾರಿಗಳು ಅಂತ.
ಸೊ ಇದು ಅಷ್ಟೇ, ಯಾವಾಗ್ಲಾದ್ರೂ ಟೆಂಪಲ್ಗೆಲ್ಲ ಹೋದ್ರೆ ಬೇಕಾಗತ್ತೆ ಅಂತ, ಯಾವ್ದಾದ್ರು ಸಣ್ಣ ಪುಟ್ಟ ಶಾಸ್ತ್ರಗಳೇನಾದ್ರು ಇದ್ರೆ ಬೇಕಾಗತ್ತೆ ಅಂತ ತಗೊಂಡ್ವಿ.
ಇದು ಚೆನ್ನಾಗಿದೆ.
ಎಲ್ಲ ಚಿಕ್ಕಪೇಟೆಲ್ಲ ತಗೊಳಕ್ ಆಗಲ್ಲ, ನಾವ್ ಅನ್ಕೋತೀವಿ ಅಲ್ಲೇ ತಗೋಬೇಕು ಅಂತ.
ನೋಡಿದಾಗ ಹೋದಾಗ ಯಾವ್ದಾರ ಇಷ್ಟ ಆದರೆ ತಗೋಬಿಡ್ಬೇಕು. ನಾವು ಇದೇ ಬೇಕು ಅದೇ ಬೇಕು ಅಂತ ಹೋದಾಗ ಯಾವುದು ಸಿಗಲ್ಲ. ಈ ಸ್ಯಾರಿನ ಅವಳು ಒಂದು ವರ್ಷದಿಂದ ಕೇಳ್ತಾ ಇದ್ಲು, ಇವತ್ತು ಸಿಕ್ಕಿದೆ.
ಅದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಇದೇ ತರ ಬೇಕು ಅಂತ ಎಷ್ಟು ಹುಡುಕಿದ್ವಿ, ಸಿಗ್ಲಿಲ್ಲ.
ಸಾಕಾದಾಗ ಕಾಣಿಸ್ತೈತೆ ಅವಳಿಗೆ ಅಂತ ನೋಡಿದ್ಲು.
ಬಟ್ ಅದು ಫೈನಲಿ ಇವತ್ತು ಸಿಕ್ಕಿದೆ. ಅದು ನಾನು ಪ್ರೀ ವೆಡ್ಡಿಂಗ್ ಹಾಕೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ಸೊ ನನ್ನ ಫೇವ್ರೆಟ್ ಸ್ಯಾರಿನೇ
ಓಪನ್ ಮಾಡು ಸುಮ್ಮನೆ ಒಂದ್ಸಲ. ಸಕ್ಕತ್ತಾಗಿದೆ, ನಂಗೆ ಇದು ಸಖತ್ ಇಷ್ಟ ಆಯಿತು. ಡಾರ್ಕ್ ಪರ್ಪಲ್ ಕಲರ್ ಇದು. ನೋಡಿ ಗಾಯ್ಸ್, ನೀವೇನಾದ್ರು ಪ್ಲ್ಯಾನ್ ಮಾಡ್ತಾ ಇದ್ರೆ ಬ್ಲ್ಯಾಕ್ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ, ಬಟ್ ಇದು ಬ್ಲ್ಯಾಕ್ ಅಲ್ಲ,
ಪರ್ಪಲ್.
ಪರ್ಪಲ್. ಬ್ಲೌಸ್ ಓಪನ್ ಮಾಡು, ಹಂಗೆ ತೋರಿಸ್ಬಿಡು ಇದರಲ್ಲೇ ಸಾಕು. ಸೊ ನೋಡಿ, ಇದು ಸ್ಟಿಚ್ ಎಲ್ಲ ಮಾಡಿಸಿದ್ಮೇಲೆ ಈ ಥರ ಬರುತ್ತೆ ಸ್ಯಾರಿ. ಇದ್ರಲ್ಲಿ ಪರ್ಪಲ್ ಕಾಣಿಸ್ತಾ ಇದೆ, ಇದರಲ್ಲಿ ಬ್ಲ್ಯಾಕ್ ಕಾಣಿಸ್ತಾ ಇದೆ. ಸೊ ಇಷ್ಟೇ ಗಾಯ್ಸ್, ಇನ್ನು ಸ್ಟಾರ್ಟಿಂಗು ಇದು ಪ್ರೀ ವೆಡ್ಡಿಂಗ್ಗೆ ಅಂತ ಶಾಪಿಂಗ್ ಮಾಡಿರೋದು ಇದೇ ಫಸ್ಟು. ಇನ್ನೂ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿದ್ಮೇಲೆ ತೋರಿಸ್ತೀವಿ ಯಾವ್ಯಾವ ಥರ ಎಲ್ಲ ತಗೋತಾರೆ ಅಂತ.
ಸೊ ಸದ್ಯಕ್ಕೆ ಇಷ್ಟೇ ಇವಾಗ ನಾವು ಶಾಪ್ ಮಾಡಿದ್ದು. ಪ್ರೀ ವೆಡ್ಡಿಂಗ್ಗೆ ಹಾಗೆ ಮದುವೆಗೂ ಕೂಡ ಸ್ಯಾರೀಸ್ ಬೇಕಾಗುತ್ತೆ ಅಂತ. ಇನ್ನೂ ಜಾಸ್ತಿ ತೊಗೋಬೇಕಲ್ಲ, ಒಂದೇ ಸಲ ಬೇಡ ಅಂತ ಹೇಳಿ ಇಷ್ಟ ಆಗಿದ್ದು ಮಾತ್ರ ತೊಗೊಂಡ್ವಿ. ನಾನು ಪಾಪ ನೋಡಿ, ನಮ್ಮಮ್ಮ ಮನೆಗೆ ಬಂದರೆ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ ಅಂತ. ಅವಳಿಗಂತೂ ಅಲ್ಲಿಗೋದ್ರೆ ವಾಪಸ್ ಬರೋಕ್ಕೆ ಇತ್ತೀಚೆಗೆ ತುಂಬ ಹಠ ಮಾಡ್ತಿರ್ತಾಳೆ. ಸೊ ಇದಾಗಿತ್ತು ಇವತ್ತಿನ ನನ್ನ vlog. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.